ಸ್ನೇಹಿತರೆ ನಮಸ್ಕಾರ. ಯೂಶಲಿ ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆ ಕೊಬ್ಬರಿ ಎಣ್ಣೆ ಕುಡಿಯೋಕೆ ಕೇಳಿರ್ತೀವಿ. ಖಾಲಿ ಹೊಟ್ಟೆ ಕೊಬ್ಬರಿ ಎಣ್ಣೆ ಕುಡಿಯೋಕೆ ಕೇಳಿದಾಗ ಬೇದಿ ಆಗುತ್ತೆ, ಲೂಸ್ ಮೋಷನ್ ಥರ ಆಗುತ್ತೆ ಅಂತ ಹೇಳಿದ್ರಿ.
ಹಾಂ, ಆಗ್ತಿತ್ತು ಸರ್ ಸ್ಟಾರ್ಟಿಂಗ್.
ನಿಮ್ಗೆ ಆ ಥರ ಆಗ್ತಿತ್ತಲ್ವಾ ಸ್ಟಾರ್ಟಿಂಗಲ್ಲಿ? ಆಮೇಲೆ ನಾವೇನು ಹೇಳಿದ್ರಿ?
ಒನ್ ಮಂತ್ ನಾನು ಕರೆಕ್ಟಾಗಿ ಮಾಡೇ ಇಲ್ಲ ಸರ್.
ಹಾಂ ಹಾಂ ಹಾಂ
ಆಮೇಲೆ ನೀವು ಒಂದು ಚಮಚದಿಂದ ಶುರು ಮಾಡಿದ್ರಲ್ಲ, ಆಮೇಲೆ ಮಾಡ್ದಾಗ ಪರವಾಗಿಲ್ಲ ಅಂತ
ಹ್ಞೂ ಹ್ಞೂ ಹಾಂ ಸ್ಲೋಲಿ ಸ್ಲೋಲಿ ಮಾಡಿ. ಇವಾಗ ಎಷ್ಟು ತಗೊತಾ ಇದ್ದೀರಾ?
2.5 ಚಮಚ ತಗೋತೀನಿ.
ಇವಾಗ ಮೋಷನ್ ಹೆಂಗಿದೆ? ಇವಾಗ ಬೇದಿ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ಆಗಲ್ಲ. ಇವತ್ತು ಬೆಳಗ್ಗೆ ಮಾಡಿದ್ರೆ ನಾಳೆ ಬೆಳಗ್ಗೆನೇ ಆಗೋದು.
ಇವಾಗೇನು ಬೇದಿ ಆಗ್ತಾ ಇಲ್ಲ? ಕರೆಕ್ಟ್. ಸೊ ಸ್ನೇಹಿತರೆ, ಮೇನ್ಲಿ ಇದು ಏನಂದ್ರೆ ಖಾಲಿ ಹೊಟ್ಟೆಗೆ 2 ಚಮಚ ಕೊಬ್ಬರಿ ಎಣ್ಣೆ ಕೋಕೋನಟ್ ಆಯಿಲ್ ತಗೊಳ್ಳಿ ಅಂತ ಹೇಳಿರ್ತೀವಿ. ಅದು ಕನ್ಸ್ಯೂಮ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಬಾಡಿಲಿ ತುಂಬ ಡಿಟಾಕ್ಸಿಫಿಕೇಶನ್, ಲೈಕ್ ಕರುಳಲ್ಲಿ ತುಂಬ ಟಾಕ್ಸಿನ್ಸ್ ಜಾಸ್ತಿ ಇರುತ್ತೆ, ಹಳೆ ಡೆಬ್ರೀಸ್ ಎಲ್ಲ ಇರುತ್ತೆ. ಅದು 22 ಅಡಿ ಉದ್ದ ಇದೆ ಕರುಳು, ಇಲ್ಲಿಂದ ಆ ಕಡೆ ಈ ಕಡೆಯಿಂದ ಆ ರೋಡ್ ಕ್ರಾಸ್ ಮಾಡೋವರೆಗೂ. ಸೊ ಅದು ನನಗೆ ಕುಡಿದಾಗ ಮೋಷನ್ ಜಾಸ್ತಿ ಅನ್ಸುತ್ತೆ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ನಿಮಗೆ ಮೋಷನ್ ಆಯಿತು ಅಂತಂದ್ರೆ ಸಡನ್ ಆಗಿ ನಿಲ್ಲಿಸ್ಬೇಡಿ ಕೊಬ್ಬರಿ ಎಣ್ಣೆ. ಜಸ್ಟ್ ಒಂದು ಈಗ 2 ಚಮಚ ತಗೊಂತಿದ್ದಾರೆ ಅಂದ್ರೆ 25%ಗೆ ಬಂದ್ಬಿಡಿ, ಅಂದರೆ ಕಾಲು ಚಮಚಕ್ಕೆ ಬನ್ನಿ, ಕಾಲು ಚಮಚ ಕುಡೀರಿ. ಆಮೇಲೆ ಅದು ಸ್ಲೋಲಿ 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 ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹಾಫ್ ಟೀ ಸ್ಪೂನ್, then ಮುಕ್ಕಾಲು, then 1, ಆಮೇಲೆ 1 ಕಾಲು, 1.5, 1 ಮುಕ್ಕಾಲು, 2, 2, 2.5, 3ವರೆಗೂ ತಗೋಬೋದು. ಅಪ್ ಟು ಡೈಲಿ 10 mlವರೆಗೂ ನೀವು ತಗೋಬೋದು. ಬೆಸ್ಟ್ ನಾನು ಹೇಳೋದು ಬಂದು ನೀವು ಯಾವ ಥರ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಅದು ಎತ್ತಿನ ಗಾಣದಲ್ಲಿ, ಇದು ಅಲ್ಲ ಮರದ ಗಾಣದಲ್ಲಿ ಮಾಡಿರುತ್ತಾ ಅಂತಿದ್ರು ಮೇಡಮ್.
ಮರದ ಗಾಣದ್ದು. ಅದು ಬಿಸಿ ಆಗಲ್ಲ.
ಎಸ್ ಎಸ್, ಹೌದು ಹೌದು ಹೌದು. ಅದು ಕೋಲ್ಡ್ ಪ್ರೆಸ್ಡ್ ಅಂತಂದ್ರೆ ಅದನ್ನು ಬಿಸಿ ಆಗ್ದಂಗೆ ಬರುತ್ತೆ. ಸೊ ಆ ಥರ ತಗೋಬೋದು. ಇನ್ನೂ ಅದಕ್ಕಿಂತನೂ ಬೆಸ್ಟ್ ಅಂದ್ರೆ ಅದು ಗೊತ್ತಾ?
ಎತ್ತಿನ ಗಾಣದ್ದು.
ಅಲ್ಲ ಅಲ್ಲ, ಎತ್ತಿನ ಗಾಣದಲ್ಲ, ಅದಕ್ಕಿಂತನೂ ಬೆಸ್ಟ್ ಅಂತಂದ್ರೆ ಆ ತೆಂಗಿನ ಹಾಲಲ್ಲಿ, ಆ ಹಸಿ ತೆಂಗಿನಕಾಯಿ ಹಾಲಲ್ಲಿ ಅದನ್ನ ಫ್ರೀಸರ್ಲ್ಲಿ ಇಟ್ಬಿಟ್ಟು ಹಾಲು ತೆಗಿತಾರೆ.
ಹಾಲಿಂದ, ಹಾಂ, ಹಾಲಿಂದ.
ಅದನ್ನ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಕರೀತಾರೆ. ಅದನ್ನು ಇನ್ನು ಇದಕ್ಕಿಂತ ಒಳ್ಳೇದು. ಆ ಸಿಕ್ಕರೆ ನೋಡಿ, ಇಲ್ಲ ಮನೇಲಿ ನೀವು ಮಾಡ್ಕೊಂಡ್ರೆ ಮಾಡ್ಕೋಬೋದು.
ಮನೆಯಲ್ಲಿ
ತೆಂಗಿನಕಾಯಿ ತಂದು ಮಿಕ್ಸಿ ಮಾಡಿ ಅದನ್ನ ಹಾಲು ತೆಗೀರಿ, ಹಾಲನ್ನ ಫ್ರೀಸರ್ಲ್ಲಿ ಇಡಿ, ಒಂದು 1 ಡೇ ಅಲ್ಲಿ ಅರ್ಧ ದಿನ ಫ್ರೀಸರ್ಲ್ಲಿ ಇಡಿ. ಅದು ನಿಮಗೆ ಎಣ್ಣೆ ಸಪ್ರೇಟ್ ಆಗುತ್ತೆ, ಇದು ತೆಂಗಿನಕಾಯಿ ಇದು ಸಪ್ರೇಟ್ ಆಗುತ್ತೆ. ಅದು ಬಂದಿರ್ತಾರೆ ಎಣ್ಣೆ ಸಪ್ರೇಟ್, ಅದನ್ನು ನೀವು ತಗೋಬೋದು.
ಅದನ್ನು ಬಿಸಿ ಮಾಡಬೇಕು.
ಇಲ್ಲ ಇಲ್ಲ, ಬಿಸಿ ಏನು ಬೇಡ, ಜಸ್ಟ್ ಫ್ರೀಸರ್ಲಿ ಇಟ್ಟರೆ ಅದು ನಿಮಗೆ ಸಪ್ರೇಟ್ ಆಗಿಬಿಡುತ್ತೆ. ಒಂದು 6 ಅವರ್ ಫ್ರೀಸರ್ಲಿ ಇಡಿ, ಫ್ರಿಜ್ ಇದ್ರೆ ಸಪ್ರೇಟ್ ಆಗುತ್ತೆ. ಅದನ್ನು ಮಾತ್ರ ಆಯಿಲ್ ತಗೊಂಡು ಎವ್ರಿ ಡೇ 2 ಚಮಚ ಕುಡಿತಾ ಹೋಗಿ. ಅದು ಆಕ್ಚುಲಿ ಜಾಸ್ತಿ power coconut, virgin coconut.
ಹಾಂ, ಮಾಡ್ಕೋತೀವಿ ಸರ್, ಫ್ರಿಡ್ಜ್ ಇದೆ, ಮಾಡ್ತೀವಿ.
ಯಾ ಈ ಥರ ಸ್ನೇಹಿತರೆ. ಸೊ ಕೋಕೋನಟ್ ಆಯಿಲ್ ಖಾಲಿ ಹೊಟ್ಟೆಗೆ ತಗೋಬೋದು. ನಿಮ್ಮ ಬಾಡಿಯ ಇದನ್ನು ನೋಡ್ಕೊಂಡ್ಬಿಟ್ಟು, ಲೈಕ್ ಕೆಪಾಸಿಟಿ ನೋಡ್ಕೊಂಡ್ಬಿಟ್ಟು ಸ್ಲೋಲಿ ಸ್ಲೋಲಿ ಇನ್ಕ್ರೀಸ್ ಮಾಡ್ಕೊಂತ ಹೋಗಿ.